ಮತ್ತು ನನ್ನ ಯೂಟ್ಯೂಬ್ ಚಾನಲ್ hack ಆಗಿತ್ತು. ನಾನು ಮೊನ್ನೆಯಿಂದ ವೀಡಿಯೋಸ್ ಎಲ್ಲ ಹಾಕ್ತಾ ಇದ್ದೇನೆ, ಲಾಗ್ಸ್ ಎಲ್ಲ ಹಾಕ್ತಾ ಇದ್ದೇನೆ. ಪ್ರತಿದಿನ ಕೂಡ comment ಸೆಕ್ಷನ್ ಆಫ್ ಇದೆ.
<laughs> ಚಂದಕ್ಕನ ರಿಯಾ. ನೋಡಿ ಗಾಯ್ಸ್, ಪೆಲಕಾಯಿ ಮುರ್ತಿದ್ದಾರೆ. ಮಾಮಿಗೆ ಪೆಲಕಾಯಿ ತಿನ್ನುವಂತ ಆಸೆ ಆಗಿದಂತೆ ಊರಿದ್ದು, ಅದಕ್ಕೆ ಬಯಕೆಯನ್ನ ಬಲಿಸ್ತಾ ಇದ್ದೇವೆ. ಊಟ ಎಲ್ಲ ಮಾಡಿ ಆಯ್ತು, ಈಗ ಲಾಸ್ಟಿಗೆ ತಿಂಡಿ ಕೂಡ ತಿಂತಿದ್ದಾರೆ. ಎಷ್ಟು? 10, 11 ಗಂಟೆ ಆಯ್ತು, ತಿಂಡಿ ತಿಂತಿದ್ದಾರೆ ನೋಡಿ.
Hi, welcome back to VJ Kavitha's World YouTube channel. So ನಾನು ಮಾಣಿಗೆ ಬಂದಿದ್ದೇನೆ, ತಾಯಿ ಮನೆಗೆ. ಲೊಕೇಶನ್ ನೋಡಾಗಲೇ ಗೊತ್ತಾಗಿರ್ಬೋದು. ತಾಯಿ ಮನೆಗೆ ಬಂದಿದ್ದೇನೆ ಇವತ್ತು. ಯಾಕಂತ ಹೇಳಿದರೆ Bombay mami ಬಂದಿದ್ದಾರೆ. ಹಾಗಾಗಿ ಅವರು ಬರುವಾಗ ಇಲ್ಲದಿದ್ದರೆ ಬಡ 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 ಅಂತ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಮತ್ತು ಕಾಲ್ ಮಾಡಿ ಬೈತಾರೆ. ಅದಕ್ಕೆ ಅವರು ಬರೋದಕ್ಕಿಂತ ಮುಂಚೆ ಮನೇಲಿ ಇರುವ ಅಂತ ಹೇಳಿ ಬೆಳಿಗ್ಗೆನೆ ಬಂದಿದ್ದೇನೆ. ನಾಳೆ ಹೋಗ್ತೇನೆ, ವಾಪಸ್ ಹೋಗ್ತೇನೆ. ಬಟ್ ಅವರು 15 ದಿನ ಇದ್ದಾರೆ ಮಾಮಿ. 15 ದಿನ ಗೊತ್ತಿಲ್ಲ, ಸ್ವಲ್ಪ ದಿನ ಇದ್ದಾರೆ ಅಂತ ಹೇಳಿದರು, 10-15 ದಿನ ಅಷ್ಟೇ. ಸೊ ಮತ್ತು ನನ್ನ ಯೂಟ್ಯೂಬ್ ಚಾನಲ್ hack ಆಗಿತ್ತು. ಸೊ ಇದರ ಬಗ್ಗೆ ಕೂಡ ನಿಮ್ಮ ಹತ್ರ ಹೇಳಿಕೊಂಡು ಅದಕ್ಕೂ ಮುನ್ನ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
ನೋಡಿ, ನನ್ನ ಮಾಮಿ ಬಂದಿದ್ದಾರೆ ಬೊಂಬಾಯಿ. 8 ಗಂಟೆಗೆ ಬರುವವರು 12 ಗಂಟೆಗೆ ಬಂದಿದ್ದಾರೆ.
ನಾನು ಮೊನ್ನೆಯಿಂದ ವೀಡಿಯೋಸ್ ಎಲ್ಲ ಹಾಕ್ತಾ ಇದ್ದೇನೆ, ಲಾಗ್ಸ್ ಎಲ್ಲ ಹಾಕ್ತಾ ಇದ್ದೇನೆ. ಪ್ರತಿದಿನ ಕೂಡ comment ಸೆಕ್ಷನ್ ಆಫ್ ಇದೆ. ನಾನೇನು ಸೆಟ್ಟಿಂಗ್ ಏನು ಚೇಂಜ್ ಮಾಡಲಿಲ್ಲ, ನಾನು ಅದನ್ನು ಅದು ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡಲಿಕ್ಕೆ ಹೋಗೋದು ಕೂಡ ಇಲ್ಲ. ನಾನು ಇಷ್ಟುವರೆಗೆ comment ಸೆಕ್ಷನ್ ಆಫ್ ಮಾಡಲೇ ಇಲ್ಲ. ಒಬ್ಬೊಬ್ಬರದ್ದು ಮೆಸೇಜ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಓಲ್ಡ್ ಪ್ರೀವಿಯಸ್ ಲಾಗಿಗೆಲ್ಲ comment ಬರಲಿಕ್ಕೆ ಸ್ಟಾರ್ಟ್ ಆಯಿತು, ನೀವು ಇವತ್ತಿನ ವ್ಲಾಗಲ್ಲಿ comment ಆಫ್ ಮಾಡಿದ್ದೀರಿ. ಮತ್ತು ಮೆಸೇಜ್ ಎಲ್ಲ ಬಂತು, ಇನ್ಸ್ಟಾಗ್ರಾಮಲ್ಲಿ ಕೂಡ ಕೆಲವರು ಮೆಸೇಜ್ ಮಾಡಿದರು. ಏನಪ್ಪ ಅಂತ ಹೇಳಿ ವಾಪಸ್ ಹೋಗಿ comment ಸೆಕ್ಷನ್ ಆನ್ ಮಾಡಿದೆ. ವಾಪಸ್ ನೋಡ್ತೇನೆ, ವಾಪಸ್ ಆಫ್ ಆಗಿದೆ. ಇದು ಒಂದು 2-3 ವೀಡಿಯೋಗೆ ಈ ಥರನೇ ಆಯಿತು ನನಗೆ. ಕಂಟಿನ್ಯೂಸ್ ಆಗಿ ನಾನು ಆನ್ ಮಾಡೋದು, ಮತ್ತು ನೋಡುವಾಗ ಆಫ್ ಆಗಿದೆ. ತುಂಬ ಜನ ಹೇಳುವಾಗ ನಾನು ಈಗ ಆನ್ ಮಾಡಿದಷ್ಟೇ ಅಂತ ಹೇಳಿದೆ, ವಾಪಸ್ ವಾಪಸ್ ಆ ಥರವೇ ಆಗ್ತಿತ್ತು. ಎಂತಾಯ್ತಪ್ಪ ಇದಕ್ಕೆ? ನನ್ನ ಅಮ್ಮನ ಮೊಬೈಲಲ್ಲಿ ಕೂಡ ನಂದು ಯೂಟ್ಯೂಬ್ ಲಾಗಿನ್ ಉಂಟು, ಅದರಲ್ಲಿ ಕೂಡ ಚೆಕ್ ಮಾಡಿದೆ, ಸೆಟ್ಟಿಂಗ್ಸ್ ಎಲ್ಲ ಏನು ಚೇಂಜ್ ಆಗಲಿಲ್ಲ. ನನ್ನ ಅಮ್ಮನಿಗೆ ಮತ್ತೆ ಅದೆಲ್ಲ ಗೊತ್ತು ಕೂಡ ಇಲ್ಲ, ಎರಡು ಮೊಬೈಲಲ್ಲಿ ಮಾತ್ರ ಅಲ್ವಾ ಲಾಗಿನ್ ಇರೋದು ಅಂತ.
ಮತ್ತೆ ಹೋಗಿ ಜಿಮೇಲ್ ಅಕೌಂಟಲ್ಲಿ ಸೆಟ್ಟಿಂಗ್ಸ್ ಎಲ್ಲ ಹೋಗಿ ನೋಡಿದೆ. ಅಲ್ಲಿ ಮೂರು ಇದರಲ್ಲಿ ಲಾಗಿನ್ ಉಂಟು. ಯಾವುದಪ್ಪ, ನಾನು ಬೇರೆ ಎಲ್ಲೂ ಕೂಡ ಲಾಗಿನ್ ಆಗೋದಿಲ್ಲ ಯೂಟ್ಯೂಬ್ ಚಾನಲೆಲ್ಲ. ತುಂಬ ಅದು ಸ್ವಲ್ಪ ಪ್ರೈವೇಸಿ ನೋಡ್ಕೊಳ್ಬೇಕಲ್ವಾ? ಏನಾಯಿತು ಅಂತ ಅಂದ್ಕೊಂಡೆ. ನೋಡಬೇಕಾದ್ರೆ ಎಲ್ಲೋ hack ಆಗಿದೆ ಅಂತ ಆಯಿತು ನನಗೆ. ಮತ್ತೆ ಹೋಗಿ ಪಾಸ್ವರ್ಡ್ ಚೇಂಜ್ ಮಾಡ್ತೇನೆ, ಪಾಸ್ವರ್ಡ್ not correct ಅಂತ ಬರ್ತುಂಟು. ಹಾಗಾದರೆ ಪಕ್ಕ hack ಆಗಿದೆ ಅಂತೆಲ್ಲ ಅಂದ್ಕೊಂಡೆ, ಪಾಸ್ವರ್ಡ್ ಎಲ್ಲ hack ಆಗಿದೆ ಅಂತ. ಮತ್ತೆ ಇಮಿಡಿಯೇಟಾಗಿ ಫಾರ್ಗಟನ್ ಕೊಟ್ಟು ಹೇಗಾದರೂ ಆ ಕಡೆ ರೀಸೆಟ್ ಮಾಡಿಕೊಂಡೆ. ಈಗ recovery ಆಯಿತು. ಇವತ್ತು ನೋಡಿ ವ್ಲಾಗ್ comment ಸೆಕ್ಷನ್ ಆನ್ ಇದೆ. ಅದೆಲ್ಲ ಹಾಗೆ ಸಹ ಆಗ್ತದಾ? ಒಂದು ಯೂಟ್ಯೂಬ್ ಚಾನಲ್ ಯಾಕೆ ಮಾರ್ರೆ hack ಮಾಡ್ತಾರೆ? ಶಿ, ಎಂತೆಂಥ ಜನಗಳಿದ್ದಾರೆ ಮಾರ್ರೆ. ಒಂದ್ಸಲ ನನ್ನ ತಮ್ಮಂದು ಇನ್ಸ್ಟಾಗ್ರಾಮ್ ಅಕೌಂಟು hack ಆಗಿತ್ತು. ಅದು ಕೂಡ ಹೇಗೆ ಗೊತ್ತುಂಟಾ? ಅವನಿಗೆ ಗೊತ್ತಿಲ್ಲ, ಅದೊಂದು ಎಂಥದ್ದು ಬಂಪರ್ ಗಿಫ್ಟ್ ನಿಮ್ಮ ಇದಕ್ಕೆ ಬಂದಿದೆ ಅಂತ ಹೇಳಿದ್ರಂತೆ. ಅವನ ಕ್ವಶನ್ಗೆ ಆನ್ಸರ್ ಮಾಡಿದ. ಇದು ಲಿಂಕ್ ಓಪನ್ ಮಾಡಿ ಅಂತ ಹೇಳಿದರು. ಮತ್ತು ಹೀಗೆ ಹೀಗೆಲ್ಲ ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಅವನು ಪಾಪ ಎಂತ ಗೊತ್ತಿಲ್ಲ, ಚೇಂಜ್ ಮಾಡ್ಕೊಂಡು ಹೋದ. ಅವರ ಇಮೇಲ್ ಅಕೌಂಟ್ ಹಾಕಿದ. ಆಯಿತು ತಗೋ, hack ಆಯಿತು, ನನ್ನ ಅಕೌಂಟಿಗೆ ಹಣ ಇಷ್ಟು ಬಂದಿದೆ, ನೀವು ಕೂಡ ಮಾಡಿ ಅಂತ ಪ್ರತಿಯೊಬ್ಬರಿಗೆ share ಆಯಿತು. ಇಲ್ಲಿ ಚುಬ್ಬೇಕ ಬಂದರು, ಅವ್ರು ಬಂದ ನಂತರ ಕಂಟಿನ್ಯೂ ಮಾಡ್ತೇನೆ. ಬಹುದಿನಗಳ ಬಳಿಕ ಚುಬ್ಬೆಕ್ಕನ ಆಗಮನ ಚೊಂಬಲ್ಲಿ. ಇನಿ ನಾವಿಲ್ಲಿಜ್ಜದ? ಓ, ಅಲ್ಲಿ ಉಂಟು ಎರಡು ನವಿಲು, ನಾನು ನೋಡಲಿಲ್ಲ. ಅದೇ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ hack ಆಗಿ ನನಗೆಲ್ಲ ಮೆಸೇಜ್ ಬಂತು ಅದರಲ್ಲಿ, ನನಗಿಷ್ಟು ಕ್ರೆಡಿಟ್ ಆಯಿತು, ನೀವು ಕೂಡ ಇದನ್ನು ಲಿಂಕ್ ಓಪನ್ ಮಾಡಿದರೆ ಕ್ರೆಡಿಟ್ ಆಗ್ತದೆ. ನನಗೆ ಅಪ್ಪ hack ಆಗಿದೆ ಅಂತ ಗೊತ್ತಾಯಿತು. ನಾನು ಸರಿ ಬೈದೆ, ಇದ್ದದೆಲ್ಲ ಹೇಳಿ ಬೈದೆ. ಬ್ಲಾಕ್ ಮಾಡಿದ. ನಾನು ತಮ್ಮನಿಗೆ ಕಾಲ್ ಮಾಡಿ ಕೇಳಿದೆ ಎಂತಾಯಿತು, ಹೀಗೆ hack ಆಗಿದೆ ಅಂತ. ಮತ್ತೆ ಅವನು ಯೂಟ್ಯೂಬಲ್ಲಿ ಅದರಲ್ಲಿ ಇದರಲ್ಲಿ ಅಂತೆಲ್ಲ ನೋಡಿ ಸರ್ಚ್ ಮಾಡಿ, ಅದು ಅಕೌಂಟ್ ಸ್ವಲ್ಪ ಫಾಲೋವರ್ಸ್ ಇತ್ತು ಅವನಿಗೆ, ಮತ್ತೆ ಎಲ್ಲ ನೋಡಿ ಹೇಗಾದರೂ ಅದನ್ನು ಕರೆಕ್ಟ್ ಮಾಡಿಕೊಂಡು, ಅದರ ಅವರಿಗೆ ಎಂತ ಡೈರೆಕ್ಟಾಗಿ ಇನ್ಸ್ಟಾಗ್ರಾಮ್ ಕಸ್ಟಮರ್ ಕೇರ್ಗೆಲ್ಲ ಕಾಲ್ ಮಾಡಿ ಅದು ಇದು ಅಂತೆಲ್ಲ ಮಾಡಿ ಹೇಗೋ ಕರೆಕ್ಟ್ ಮಾಡಿಕೊಂಡ. ಅವರು hack ಮಾಡಿ ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ತಾರೆ, ನಿಮ್ಮ ಇದನ್ನು ವಾಪಸ್ ನಿಮಗೆ ಪಾಸ್ವರ್ಡ್ ಕೊಡಬೇಕು ಅಂತ ಹೇಳಿದರೆ, ನಿಮ್ಮದು ಇನ್ಸ್ಟಾಗ್ರಾಮ್ ಅಕೌಂಟ್ ಸರಿಯಾಗಬೇಕು ಅಂತ ಹೇಳಿದರೆ 1000 ರುಪೀಸ್ ಕೊಡಿ, 2000 ಕೊಡಿ, ಕೊಟ್ಟರೆ ವಾಪಸ್ 3000 ಕೊಡಿ, ಈ ಥರ ಎಲ್ಲ ಡಿಮ್ಯಾಂಡ್ ಮಾಡ್ತಿದ್ರು. ಅವರಿಗೆ ಕಲಿಸ್ಬೇಕು ಅಂತ ಹೇಳಿ ಇವನೇ ಕಸ್ಟಮರ್ ಕೇರ್ ಅದು ಇದು ಅಂತೆಲ್ಲ ಕಾಲ್ ಮಾಡಿ ಸೆಟ್ಟಿಂಗ್ಸ್ ಎಲ್ಲ ಇದು ಮಾಡಿ ಇವಂದೇ ಅಂತ ಕನ್ಫರ್ಮ್ ಆದ ನಂತರ ಇನ್ಸ್ಟಾಗ್ರಾಮ್ನವರು ವಾಪಸ್ ಇವನ ಅಕೌಂಟನ್ನು ಇವನಿಗೆ ಕೊಟ್ಟಿದ್ದಾರೆ. ಅಬ್ಬಾ, ಯಾಕೆ ಈ ಥರ ಎಲ್ಲ hack ಮಾಡಿ ಹಾಗೆಲ್ಲ ದುಡ್ಡು ಮಾಡ್ತಾರೆ ಗೊತ್ತಾಗೋದಿಲ್ಲ ಮಾರೆ.
ಮತ್ತೆಂತ, ಅದೇ ಇವತ್ತು ಮಾಮಿದು ಸ್ವಲ್ಪ ವೀಡಿಯೋ ಮಾಡುವಂತ ಹೋದೆ. ಆದರೆ ನನ್ನ ಮಗಳು ಅಲ್ಲಿಗೆ ಸೆಟ್ ಆಗಿದ್ಲು ಮನೆಗೆ, ಕಬಕಕ್ಕೆ, ಅಂದರೆ ಹಸ್ಬೆಂಡ್ ಮನೆಗೆ. ಈಗ ವಾಪಸ್ ಇಲ್ಲಿ ಬಂದ ನಂತರ ಸ್ವಲ್ಪ ಗುರು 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 ಅಂತ ಹೇಳ್ತಾಳೆ. ಅಂದರೆ ಸ್ವಲ್ಪ ಅವಳಿಗೆ ಕಿರಿಕಿರಿ ಆಗ್ತದೆ ಉಂಟಾ ಅಥವಾ ಬೋರ್ ಆಗ್ತುಂಟಾ ಗೊತ್ತಿಲ್ಲ. ಅಂದರೆ ಅಲ್ಲಿ ತುಂಬ ಜನ ಇರ್ತಾರೆ, ಇಲ್ಲಿ ಕಡಿಮೆ ಅಲ್ವಾ ಜನ. ಹಾಗಾಗಿ ಇನ್ನೂ ಅವಳಿಗೆ ಇಲ್ಲಿ ಸೆಟ್ ಆಗ್ತಿಲ್ಲ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಮತ್ತೆ ಸ್ವಲ್ಪ ಹಾಗಾಗಿ ನನಗೆ ಅವಳದ್ದೇ ಸ್ವಲ್ಪ ನೋಡ್ಕೊಳ್ಳೋ ಕೆಲಸ ಆಯಿತು. <laughs> ಮತ್ತು ಸ್ವಲ್ಪ ನಿದ್ದೆ ಮಾಡಿದೆ. ನಿನ್ನೆ 4 ಗಂಟೆಗೆ ಎದ್ದಿದ್ದಾಳೆ. ಬೆಳಿಗ್ಗೆ ಬೆಳಿಗ್ಗೆ 4 ಗಂಟೆಗೆ ಎದ್ದು ಗೋಂಕುರು ಮಾಡ್ತಿದ್ದಾಳೆ. ಗೋಂಕುರು ಮಾಡೋದು ಗೊತ್ತಿದೆ ಅಲ್ವಾ? ಅಂದರೆ ಕಂಕನೆ ಕಂಕನೆ ಬಿದ್ದು ಗೋಂಕುರು ಹಾಕೋದು ಅಂತ ಹೇಳ್ತಾರೆ. ಬೆಳಿಗ್ಗೆ ಬೆಳಿಗ್ಗೆ ಗೋಂಕುರು ಹಾಕ್ತಿದ್ದಾಳೆ. ನಿದ್ದೆ ಇಲ್ಲ, ಒಂದು 6:15 ಆಗುವಾಗ ನಿದ್ದೆ ಮಾಡಿದ್ಲು. ಆಗಲೇ ಕರೆಂಟ್ ಹೋಯ್ತು, ಆಯಿತು ಎದ್ಲು. ಸೊ ಈ ಥರ ಎಲ್ಲ ಆಯಿತು. ಹಾಗಾಗಿ ಸ್ವಲ್ಪ ನಿದ್ದೆ ಮಾಡಿದೆ ಮಧ್ಯಾಹ್ನ, ಒಂದು ಅರ್ಧ ಗಂಟೆ ನಿದ್ದೆ ಮಾಡಿದೆ. ಮತ್ತು ಎಡಿಟಿಂಗ್ ಅದು ಇದು ಅಂತೆಲ್ಲ ಇತ್ತಲ್ವ. ಸೊ ಇವತ್ತಿನ ವ್ಲಾಗ್ ಅಷ್ಟು ಎಡಿಟ್ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಎಸ್, ನೋಡುವ, ವಿಡಿಯೋ ಕಂಟಿನ್ಯೂ ಮಾಡಲಿಕ್ಕಾದರೆ ಮಾಡ್ತೇನೆ. ಬಾಯ್. ನೋಡಿ ನೋಡಿ, ಈಗ ಸಂಜೆ ಜಾರಿ ಬೀಳ್ತಾನೆ. ಹಾಂ, <laughs> ಒಳ್ಳೆ ಕ್ರಿಕೆಟ್ಗ ಗೊಬ್ಬರ ಅನಂಜಿ ರೋಡ್ ಸರಿ ಅನ್ಪರ ಅಬ್ಜಿ ಮನಿಕ್.
ಫುಟ್ಬಾಲ್.
ಹಾಂ, ರೋಡ್ ಸರಿ ಅನ್ಪರ ಅಬ್ಜಿ. ಪಾಮಜಿಗ್ ಬ್ಲೀಚಿಂಗ್ ಪೌಡರ್ ಬಾದು ಉರ್ದೋಡಾತನೆಟೆ. ಚಂದಕ್ಕನ ರಿಯಾ, ರಿಯಾ, ಓ ಇದು ರಿಯಾನಾ? ಇದು ರಿಯಾನಾ? ಆ ಅಲ್ಲಿ ಇನ್ನ ಮನೆ ತುಪ್ಪಲಿ ಇರ ತಲೆಪ್ಪು ನೇಪಾಲ ಅಂದು.
ರಿಯಾ, ಆ ರಿಯಾ.
ಇವರು ಹರಿ ನಾಮ ಕೀರ್ತನೆ ಮಾಡ್ತಿದ್ದಾರೆ. ಈಗ ನಂಗೆ ಸದ್ಯಕ್ಕೆ ಕಾಪಿರೈಟ್ ಬರ್ತದೆ, ನಾನು ಆಫ್ ಮಾಡ್ತೇನೆ. ನೋಡಿ ಗಾಯ್ಸ್, ಪೆಲಕಾಯಿ.
ಬುಕಿಂಗ್.
ನೋಡಿ ಗಾಯ್ಸ್, ಪೆಲಕಾಯಿ ಮೂರ್ತಿದ್ದಾರೆ. ಮಾಮಿಗೆ ಪೆಲಕಾಯಿ ತಿನ್ನುವಂತ ಆಸೆ ಆಗಿದಂತೆ ಊರಿದ್ದು, ಅದಕ್ಕೆ ಬಯಕೆಯನ್ನ ಬಡಿಸ್ತಾ ಇದ್ದೇವೆ. ಬಯಕೆ ಬಡಿಸುದು. ಅಮ್ಮ ಮೂರಿ ಕೊಡ್ತಿದ್ದಾರೆ, ಇವರು ತಿಂತಿದ್ದಾರೆ. ತುಂಬಾ ಟೇಸ್ಟ್ ಉಂಟು. ಇದು ಮೊನ್ನೆ ಅನಂತಾಡಿದ್ದು ಅಜ್ಜ ಅಜ್ಜಿ ಬಂದಿದ್ರಲ್ಲ, ಯಂಗ್ ಅಜ್ಜ ಅಜ್ಜಿ, ಅವರ ಮನೆಯಿಂದ. ಇವ ಇದ್ರಲ್ಲಿ ತುಂಬಾ ಸಲ ಬಿದ್ದಿದ್ದಾನೆ ಆಯ್ತಾ, ಕೂತಲ್ಲಿ ಡಬ್ಬ ಬೀಳ್ತಿದ್ದ. ಇವತ್ತು ಬಿದ್ರೆ ರಪ್ಪ ವಿಡಿಯೋ ಮಾಡ್ತೇನೆ.
ಅಲ್ಲ, ನನಗೆ ಅಷ್ಟೆಲ್ಲ ಬೈತಿದ್ರಲ್ಲ ನೋಡಿ, ಈಗ ಬಗಲಿ, ಈಗ ಬಗಲಿ. ಈಗ ಬಗಲಿ.
ಈಗ ಬಗಲ್ತಾನೆ. ಈಗ ಮಗ, ಈಗ ನನ್ನ ಬಂಗಾರ, ಬಾ ಬಾ ಬಾ.
ಬಾ ಎಂಚಿನಂದು ಕೋರಿ ಬಾ ಬಾ ಬನ್ಯಾರೆ.
ಬಾ ಮಗ, ಅದು ನಿಮಗೆ ಆಯ್ತಾ? ಅವನಿಗೆ ಕಲಿಬೇಡಿ ಬಾಬುಗೆ. ಬಂಗಾರ, ಬಾ ಬಂಗಾರ ಶೋಣಿ.
ಒಂಜಿ ಪುದಾರ ಎಕ್ಸ್ಟ್ರಾ ಆಡೆಡ್ ಶೋನಿ.
ಶೋನಿ ಶೋನಿ ನೋ.
ಮಾಮಿ.
ನೋ.
ಹೇಗುಂಟು ನಮ್ಮ ಊರು?
ನೇನು ಕೈ
ಅಲ್ಲ, ಊರೇಗುಂಟು ವೆದರ್? ನಿಮ್ಮಲ್ಲಿ ಮಳೆ ಇಲ್ಲ ಅಂತ ಅಲ್ಲ?
ಈಗ ಮಳೆ ಉಂಟು ನಮ್ಮ ಊರಿನಲ್ಲಿ ಸಹ.
ಉಂಟಾ?
ಉಂಟು.
ಈಗ ಇಲ್ಲಿ ಹೇಗೆ ಆಗ್ತದೆ?
ಇಲ್ಲಿ ಒಳ್ಳೇದಾಗ್ತದೆ.
ಒಳ್ಳೇದಾಗ್ತದೆ, ರಾತ್ರಿ ಗೊತ್ತಾಗ್ತದೆ ಸೊಳ್ಳೆ ಕಚ್ಚುವಾಗ.
ಅದು ಸೊಳ್ಳೆ ಕಚ್ಚುತ್ತದೆ. ಸೊಳ್ಳೆ ನಿಮ್ಮ ಮನೆದದು, ಅದಕ್ಕೆ ನಾನೆಂತ ಮಾಡುದು? ಅದು ಮಳೆಗ ಬರ್ತದಲ್ಲ.
ಅದು ನೀರು ಮಿಲು ಅಂತ ಇಲ್ಲಿ ತುಂಬಾ ಉಂಟು ನೀರು ಮಿಲು. ಎಂತ ಅಂತ ಅದೇ ನೀರು ಮಿಲು ಅಂತ ಹೇಳಿದ್ ನಾನು ಸಹ.
ಅದು ನೀರು ಮುಲಲ್ಲ, ನೀರು ಮುಲು. ನೀರತ್ತ ನೀರು.
ಅದು ನೀರಲ್ಲಿ ಬರುವ ಮಿಲು, ಹಾಗೆ ನೀರು ಮಿಲು.
ಉಮ್ಲಿ ಅಲ್ಲ.
ಐನ ಅಪ್ಪೆಲ್ಲ ಆಮೇಲೆ ನೀರೇ.
ಅದಕ್ಕೆ ಯಾವ ಗುಡ್ ನೈಟ್ ಲಿಕ್ವಿಡ್ ಕೂಡ ಸೂಟ್ ಆಗುದಿಲ್ಲ, ಸೂಟ್ ಆಗುದಿಲ್ಲ ಅಲ್ಲ, ನಾಟುದಿಲ್ಲ. ಮತ್ತೆ ಎಲ್ಲ ಊರಲ್ಲೆಲ್ಲ ಹೇಗಿದ್ದಾರೆ?
ಅದಕ್ಕೆ ಸ್ವಲ್ಪ ಹಾ, ಎಲ್ಲ ಚೆನ್ನಾಗಿದ್ದಾರೆ.
ಹೌದಾ? ದಿನ ಲಾಗ್ ನೋಡ್ತೀರಾ?
ಹೌದು, ನಾನು.
ಮತ್ತೆ ನೋಡದಿದ್ರೆ ನಾನು ಬಿಡ್ಬೇಕೆ?
ಅದು ಮತ್ತೆ ನಿನ್ನನ್ನು ಯಾರು ಬೈದು ಕೇಳುದು? ನೋಡ್ಲಿಕ್ಕೆ ಆಗುದಿಲ್ಲ, ನೋಡ್ಲಿಕ್ಕೆ ಆಗುದಿಲ್ಲ, ಎಂತ ಕೆಲಸ ಅಲ್ಲ.
ಹಾಗೆ.
ನಾನು.
ನೋಡಿ, ನಾನು ನಿಮ್ಮ ಹತ್ರ ಮಾತಾಡಿದಾಗೆ ಆಗುದಿಲ್ಲ ದಿನ ಲಾಗ್ ನೋಡೋದ್ರಿಂದ. ಇವರೊಂದು ವಸಂತಿ ಅಕ್ಕ ಅವರು ಇವತ್ತು ಫುಲ್ ಖುಷಿಯಲ್ಲಿದ್ದಾರೆ. ಪುಳ್ಳಿ ಬಂದಿದ್ದಾಳಲ್ಲ, ಪುಳ್ಳಿ ಬಂದಿದ್ದಾಳಲ್ಲ, ಹಾಗೆ. ಮಗಳಿಗೆ ಈಗ ಮರ್ಯಾದೆಯೇ ಇಲ್ಲ, ಪುಳ್ಳಿಗೆ ಮರ್ಯಾದೆ ಇರುದು. ಗೈಸ್, ಪೆಲಕಾಯಿ ಬೇಕಾ?
ಪೆಲಕಾಯಿ ಅಲ್ಲ, ಹಲಸಿನ ಹಣ್ಣು. ನೀನ್ ಎಂತ ಪೆಲಕಾಯಿ?
ಅವರಿಗೆ ಗೊತ್ತುಂಟು.
ಆತ ತುಳು ಎಲ್ಲ ಇಲ್ಲದ ತುಳುವೇ ಮಾತಾಡಲ್ಲ ಅದು ಸರಿ.
ಹಲಸಿನ ಹಣ್ಣು ಬೇಕಾ ಗೈಸ್? ಪೆಲಕಾಯಿ ಬೇಕಾ?
ಬನ್ನಿ, ಬನ್ನಿ.
ಪೆಲತ್ತರಿ ಉಂಟು.
ಹಲಸಿನ ಬೀಜ ಉಂಟು, ಪೆಲತ್ತರ ಎರಡು ಉಂಟು.
ಚೀಪೆ ಚೀಪೆ ಉಂಟಾಯ್ತಾ?
ಸಿಹಿ ಸಿಹಿ ಉಂಟಾಯ್ತಾ? ಅದಕ್ಕೆ ನಾನು
ಇವರು ಟ್ರಾನ್ಸ್ಲೇಟ್ ಮಾಡ್ತಿದ್ದಾರೆ. ಕನ್ನಡ ಬರುದಿಲ್ಲ ಅಂತ ಹೇಳಿದ್ರು, ಈಗ ಚಂದ ಕನ್ನಡ ಮಾತಾಡ್ತಿದ್ದಾರೆ.
ಇಲ್ಲಪ್ಪ, ನಾನು ಎಷ್ಟು ಚಂದ ಬರುದಿಲ್ಲ.
ಹುಷಾರ್. ನಮ್ಮ ಮಾಮಿ welcome ಮಾಡುದು ನೋಡಿ. ಊಟ ಎಲ್ಲ ಮಾಡಿ ಆಯ್ತು, ಈಗ ಲಾಸ್ಟಿಗೆ ತಿಂಡಿ ಕೂಡ ತಿಂತಿದ್ದಾರೆ. ಎಷ್ಟು? 10 11 ಗಂಟೆ ಆಯ್ತು, ತಿಂಡಿ ತಿಂತಿದ್ದಾರೆ ನೋಡಿ. ಅದನ್ನು ಸಹ ಮುಗಿಸಿ ಹೋಗ್ತಾನಂತೆ ಈಗ.